ಬಿಂಕದು ಸಿಂಗಾರಿ, ಮೈ ಡೊಂಕಿದು ವೈಯಾರಿ. ಟಾಯ್ ಟಾಯ್. ಅರೆ ಇಸ್ಕಿ, ಇದೇನು ಒಬ್ರು ಕಾಣ್ತಾ ಇಲ್ಲ ಮನೆಯಲ್ಲಿ. ನಮ್ದಕ್ಕೆ ಬರ್ತೀವಿ ಅಂದ್ರೆ ಎಲ್ಲರೂ ಚಿಲ್ರೆ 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 ಅಂತ ಓಡಿ ಹೋಗ್ತಾರೆ. ನಾವೇನ್ ಮಾಡಿದೀವಿ ಅಂತ ಗೊತ್ತಾಯ್ತಾ ಇಲ್ಲ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವಸ್ತತೆ, ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವ ಮಾನ್ವಿತಂ.
ಅಪ್ಪಪ್ಪಪ್ಪ, ಬೆಳಗ್ಗೆ ಎದ್ದು ಈ ಹಾಡು ಕೇಳೋದೇ ಒಂದು ಹಿತ. ಬೆಳಕು ಬೇರೆ ಆಗೋಗ್ಬಿಟ್ಟೈತೆ. ಪಾಪ ನನ್ನ ಸೊಸೆ ಏನು ಮಾಡ್ತಾಳೋ ಏನೋ, ಹೋಗಿ ನೋಡೋಣ ಏನು ಮಾಡ್ಕೊಂಡ್ಲು ಅಂತ.
ಅಡುಗೆ ಬೇರೆ ಆಗಿಲ್ಲ ಪಾಪ, ಮಕ್ಳಿಗೆ ಸ್ಕೂಲ್ ಹೊತ್ತಾಯ್ತು. ನಮ್ಮತ್ತೆ ಬೇರೆ ಇನ್ನೂ ಬಂದಿಲ್ಲ. ನಾನು ಬೇಗ ಬೇಗ ಅಡುಗೆ ಮಾಡಿಕೊಟ್ರೆ ಪಾಪ ನಮ್ಮತ್ತೆ ಎಲ್ಲ ಮಕ್ಳಿಗೆ ರೆಡಿ ಮಾಡಿ ತಿಂಡಿ ಬಾಕ್ಸ್ಗೆ ಹಾಕಿ ಕಳಿಸ್ತಾರೆ.
ವೀಣಮ್ಮ, ವೀಣಮ್ಮ, ಎಲ್ಲಿದೀಯಾ?
ಅಡುಗೆ ಮನೇಲಿ ಇದ್ದೀನತ್ತೆ.
ನಿನ್ನೆ ತಾನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದೀಯಾ, ಬೆಳಗ್ಗೆನೇ ಏನು ಮಾಡ್ತಾಯಿದ್ಯಮ್ಮ?
ಏನಿಲ್ಲ ಅತ್ತೆ, ತಿಂಡಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ.
ಹೌದಾ, ಸರಿ ನೀನು ತಿಂಡಿ ಮಾಡು, ನನ್ನ ಮಕ್ಳಕ್ಕ ರೆಡಿ ಮಾಡ್ತೀನಂತೆ.
ಹ್ಞೂ ಇರತ್ತೆ, ಹಂಗೆ ಕಾಫಿ ಕೊಟ್ಬಿಡ್ತೀನಂತೆ.
ಹಾ ಹಾ ಹಾ, ನಮ್ಮ ಸೊಸೆ ಕಾಫಿ ಬಲೇ ಚೆಂದಾಗಿ ಮಾಡ್ತಾಳೆ.
ಓಹೋ, ಏನ್ ಲಕ್ಷ್ಮಕ್ಕ ಬೆಳಿಗ್ಗೆ ಬೆಳಿಗ್ಗೆನೆ ಕಾಫಿ ಕುಡಿತಾ ಇದೀಯಾ?
ಏ ಹೂ ಕಣಮ್ಮಿ, ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದು ಸುಸ್ತಾಗಿತ್ತಾ, ಇವಾಗ ಎದ್ದೆ. ನನ್ನ ಸೊಸೆ ಕಾಫಿ ಕೊಟ್ಲು, ಕುಡಿತಾ ನಿಂತಿದ್ದೆ.
ನಿಮ್ ಬಲೆ ಪುಣ್ಯ ಮಾಡಿದ್ಯಾ ಬಿಡಮ್ಮೋ.
ಕುಡಿಯೇ ಪಾತಿಮ ಕಾಫಿನಾ?
ಬೇಡ ಲಕ್ಷ್ಮಕ್ಕ, ನಾನು ಕುಡ್ಕೊಂಡೆ ಬಂದೆ.
ಅದೇನು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಹತ್ರ ಬಂದಿದ್ಯಾ?
ಅಯ್ಯೋ, ದಾರಿಲಿ ಎಷ್ಟೊಂದ್ ಮನೆ ಐತೆ, ಒಬ್ರು ಇಲ್ಲ. ನಾನು ನೋಡಿದ್ರೆ ಒಳಕ್ ಹೋಗಿ ಬಾಗ್ಲಕ್ಕಂತಾರೆ. ಯಾಕೆ ಲಕ್ಷ್ಮಕ್ಕ?
ನಿನ್ ಮನೆ ಮನೆಯವ್ರಿಗೆ ಬತ್ತಿ ಇಕ್ಕಿದ್ರಿ ಇನ್ನೇನ್ ಮಾಡ್ತಾರೆ ಹೇಳು.
ಏನಂದೆ ಲಕ್ಷ್ಮಕ್ಕ?
ಅಯ್ಯೋ, ಓತಿನ ಓತಿನ ಕೆಲಸ ಇರ್ತಿತ್ತಲ್ಲಮ್ಮಿ, ಅದಕ್ಕೆ ಎಲ್ಲಾರು ಒಳಕ್ ಹೋಗಿರ್ತಾರೆ ಅಂದೆ.
ಹ್ಞೂ, ಅದು ನಿಜವೇ ಅನ್ನು.
ಮತ್ತಿನ್ನೇನ ಸಮಾಚಾರ ಪಾತಿಮ?
ಲಕ್ಷ್ಮಕ್ಕ, ನಿಂಕೊಂದ್ ವಿಷಯ ಗೊತ್ತಾ? ಆ ಸರೋಜಕ್ಕ ಆಮೇಲೆ ಅವ್ರ ಅತ್ತೆಕ್ಕ ಎಷ್ಟೊಂದ್ ಜಗಳ ಆಯ್ತು ಗೊತ್ತಾ ನಿಂಕ?
ಅಯ್ಯೋ ಬಿಡ ಪಾತಿಮ, ಅತ್ತೆ ಸೊಸೆ ಅಂದ್ರೆ ಜಗಳ ಇರೋದು ಇದ್ದಿದ್ದೆ ಅಲ್ಲ ಎಲ್ಲಾರ ಮನೇಲೂ. ಇವಾಗ ನಮ್ಮ ಮನೇಲೂ ಒಂದೊಂದ್ಸಲ ಆಗೇ ಆಗ್ತೈತೆ.
ಆದ್ರೂ ಲಕ್ಷ್ಮಕ್ಕ, ಅವ್ರ ಮನೇಲಿ ಜಗಳ ಆದಾಗ ನಿಮ್ ಮನೇಲಿ ಆಗೇ ಇಲ್ಲ ಬಿಡು.
ಅಂದ್ರೆ ಇವಾಗೇನೆ ಜಗಳ ಆಗ್ಬೇಕೇನೆ?
ಅಯ್ಯೋ, ನಾನು ಹಂಗೆಲ್ಲಿಲ್ಲ ಲಕ್ಷ್ಮಕ್ಕ, ಅವ್ರ ಮನೆನಾಗ ಜಗಳ ಆಗ್ತಾನೆ ಇರ್ತೈತೆ, ನಿಮ್ಮ ಮನೆನಾಗ ಅಷ್ಟ್ ಜೋರಾಗಿ ಜಗಳ ಆಗಿಲ್ಲ, ನೀವು ಅತ್ತೆ ಸೊಸೆ ಚೆನ್ನಾಗೂ ಇದ್ದೀರಾ ಅಂತ ಹೇಳ್ದೆ.
ಹ್ಞೂ ಕಣಮ್ಮಿ, ನಾನು ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊಂತೀನಿ, ಅವಳು ನನ್ನ ಚೆನ್ನಾಗಿ ನೋಡ್ಕೊಂತಾಳೆ, ಅದಕ್ಕೆ ನಾವು ಚೆನ್ನಾಗಿದ್ದೀವಿ.
ಅಯ್ಯೋ, ಅದ್ ಗೊತ್ತಿರೋದೇ ಬಿಡ್ ಲಕ್ಷ್ಮಕ್ಕ, ನೀನೆಲ್ಲಿ ನಿನ್ ಸೊಸೆನ್ ಬಿಟ್ಕೊಡ್ತೀಯ?
ಅಯ್ಯೋ, ನಾನು ಯಾಕಮ್ಮಿ ಬಿಟ್ಕೊಡ್ಲಿ ನನ್ನ ಸೊಸೆನಾ?
ನೀನ್ ಬಿಟ್ಕೊಡಕಿಲ್ಲ ಅಂತ ನಂಗೆ ಗೊತ್ತು. ಹಿಂಗಾರ ಮಾಡಿ ಇವ್ರಿಬ್ಬರ ಮಧ್ಯೆ ಬುತ್ತಿ ಇಡ್ಬೇಕಲ್ಲ.
ಏನೇ ಒಳಗೊಳಗೆ ಗೊಣಗ್ತಾ ಇದೀಯ ಪಾತಿಮಾ?
ಅಯ್ಯೋ, ಏನೂ ಇಲ್ಲ ಲಕ್ಷ್ಮಕ್ಕ, ನಿಂಗೊಂದು ವಿಷಯ ಗೊತ್ತಾ?
ಏನೇ ಅಮ್ಮಯ್ಯ ಅದು?
ಮೊನ್ನೆ ನೀವು ಊರಿಗೆ ಹೋಗಿದ್ರಲ್ಲ, ಅವಾಗ ನಿಮ್ದಕ್ಕೆ ಸೊಸೆ ಭಾಗ್ಯದ ಅಕ್ಕನ ಕೈಲಿ ಏನೇನೋ ಹೇಳೈತಂತೆ ಗೊತ್ತಾ ನಿಮ್ಗ?
ಏ, ನನ್ನ ಸೊಸೆ ಏನೇ ಹೇಳ್ತಾಳೆ?
ನಮ್ಮತ್ತೆ ಎದ್ದೇಳೋದೇ ಎಂಟು ಗಂಟೆ, ಎದ್ಬಿಟ್ಟು ಅಲ್ಲಾಡ್ಸ್ಕೊಂಡು ಕಾಫಿ ಕುಡ್ಕೊಂಡು ಆಚೆ ನಿಂತಿರ್ತಾಳೆ. ಒಂದು ಮನೆ ಕೆಲಸ ಮಾಡ್ಕೊಡಲ್ಲ ಅಂತ ಹೇಳೋಳಂತೆ.
ಯಾವಳೆ ಹೇಳಿದ್ದು ನಿಂಗಿದೆಲ್ಲ?
ಅಯ್ಯೋ, ಭಾಗ್ಯದ ಅಕ್ಕನೇ ಹೇಳ್ತು ಲಕ್ಷ್ಮಕ್ಕ, ನಿಮ್ಮ ಸೊಸೆ ನೀನು ನಿಲ್ದಾಗ ನಿನ್ನ ಬಗ್ಗೆ ಏನೇನೋ ಮಾತಾಡ್ತಾಳಂತೆ.
ಹೌದಾ? ಇರು ಕೇಳ್ತೀನಿ. ವೀಣಾ, ಏ ವೀಣಾ.
ಏನತ್ತೆ ಕರೆದ್ರಿ?
ನಾನು ಊರಿಗೆ ಹೋಗಿದ್ನಲ್ಲಮ್ಮ, ಆವಾಗ ನೀನು ನನ್ನ ಬಗ್ಗೆ ಯಾರ ಹತ್ರನಾರ ಏನಾರ ಮಾತಾಡಿದ್ದಾ?
ಇಲ್ಲತ್ತೆ, ನಾನ್ಯಾಕೆ ಮಾತಾಡಲಿ? ನಾನೇನು ಮಾತಾಡಿಲ್ಲ ಯಾರ ಕೈಲೂ. ಏಕೆ?
ಏ ಏನಿಲ್ಲಮ್ಮ, ಆ ಭಾಗ್ಯ ಒಂದು ಸ್ವಲ್ಪ ಭಾಗ್ಯನ ಕರೆದ್ಬಿಟ್ಟು ಬರ್ತೀಯಾ?
ಯಾಕತ್ತೆ, ಏನಾಯ್ತು?
ಏ ಏನಿಲ್ಲಮ್ಮ, ಅವಳು ಏನೋ ಬೇಕು ಅಂದಿಲ್ಲ ಅದಕ್ಕೆ.
ಮತ್ತೆ ಯಾಕೆ ನೀವು ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಾ?
ಏನಿಲ್ಲ ಅಮ್ಮ, ಸ್ವಲ್ಪ ಕರೆದ್ಬಿಟ್ಟು ಬರ್ತೀಯಾ?
ಹ್ಞೂ ಇರತ್ತೆ, ಹೋಗ್ಬಿಟ್ಟು ಬರ್ತೀನಿ.
ನಿಜವಾಗ್ಲೂ ಮಾತಾಡಿದ್ಲೇನೆ ಪಾತಿಮ್ಮ ನನ್ನ ಸೊಸೆ?
ಅಯ್ಯೋ, ನಾನೇನು ಹೇಳೋಣ ಅನ್ಕೊಂಡ್ರೆ ಇವರು ಹೋಗಿ ಭಾಗ್ಯದ ಅಕ್ಕನ ಕರ್ಕೊಂಡೇ ಬಂದ್ಬಿಟ್ರೆ ಇವಾಗ ನನ್ನ ಕತೆ ಮುಗಿತೈತೆ. ಅಯ್ಯೋ, ನಾನ್ಯಾಕೆ ಸುಳ್ಳು ಹೇಳಿ ಲಕ್ಷ್ಮಕ್ಕ? ನಿಮ್ಮ ಸೊಸೆನೂ ಏನು ಹೇಳಿತ್ತು ಅದನ್ನೇ ನನಗೆ ಭಾಗ್ಯಕ್ಕೆ ಹೇಳಿತ್ತು, ಭಾಗ್ಯಕ್ಕೆ ಏನು ಹೇಳಿತ್ತು ಅದನ್ನೇ ನಾನು ನಿಂಗೆ ಹೇಳಿತ್ತು.
ಹೌದಾ, ಸರಿ ಇರು, ಆ ಭಾಗ್ಯ ಬರಲಿ, ಅದೇನು ಅಂತ ಕೇಳ್ಬಿಟ್ಟು ಆಮೇಲೆ ಮಾತಾಡ್ತೀನಿ.
ಹ್ಞೂ, ನೀವು ಮಾತಾಡ್ಕೊಳ್ಳಿ, ನಾನು ಒಂಚೂರು ಮನೆಯಾಗ ಕೆಲಸ ಐತೆ, ಬೇಗ ಹೋಗ್ಬಿಡ್ತೀನಿ.
ಎಲ್ಲಿಗೆ ಹೋತೀಯಾ? ಬಂದ್ಲು ಅವಳು ಬರಬೇಕು, ಇಲ್ಲೇನು ಅಂತ ಹೇಳ್ಬೇಕು, ಆಮೇಲೆ ನೀನು ಕಳಿಸೋದು.
ಅಯ್ಯೋ, ಅದನ್ನೆಲ್ಲ ಏನು ಕೇಳಕ್ಕೆ ಹೋಗ್ತೀಯ ಬಿಡು ಲಕ್ಷ್ಮಕ್ಕ. ಅತ್ತೆ ಸೊಸೆ ಅಂದರೆ ಜಗಳ ಇದ್ದಿದ್ದೇ ಅಲ್ಲ. ಇವಾಗ ನಾನು ನಮ್ಮ ಅತ್ತೆ ಮೇಲೆ ಏನೇನೋ ಹೇಳ್ತೀನಿ, ಅದೆಲ್ಲ ಕೇಳಕ್ಕೆ ಹೋದ್ರೆ ಆಯ್ತದಾ?
ಹಂಗಲ್ಲ ಮೀ, ಅವೆಲ್ಲ ಇವಾಗಲೇ ತಿಳ್ಕೊಂಬಿಡ್ಬೇಕು, ಆಮೇಲೆ ಅದೇ ಮನಸ್ಸಲ್ಲಿದ್ದು ಅವೇ ದೊಡ್ಡವಾತವೆ. ಹ್ಞೂ ಬಂದ್ಲು ನೋಡು ಭಾಗ್ಯ.
ಏನು ಲಕ್ಷ್ಮಕ್ಕ ಬರಕ್ಕೆ ಹೇಳ್ದಂತೆ?
ಏ ಏನಿಲ್ಲ ಅಮ್ಮಯ್ಯ, ಏನೋ ಸ್ವಲ್ಪ ಮಾತಾಡೋದಿತ್ತು ಅದಕ್ಕೆ ಕರೆದೆ. ಎಲ್ಲಿ ನನ್ನ ಸೊಸೆ?
ಅಲ್ಲೇ ಬರ್ತಾವಳು ನೋಡ್ ಲಕ್ಷ್ಮಕ್ಕ. ಅರ್ರೇ, ಎಲ್ಲರೂ ಒಟ್ಟಿಗೆ ಸೇರ್ಬಿಟ್ರು, ನಮ್ಮ ಕತೆ ಇನ್ನು ಮುಗೀತು. ನಾನು ಅವಾಗ್ಲೇನೆ ಜೂಟ್ ಅಂತ ಇದ್ದೆ, ಈ ಲಕ್ಷ್ಮಕ್ಕ ಹೋಗಂತೆ ಇರು ಹೋಗಂತೆ ಇರು ಅಂತ.
ಏನಮ್ಮಿ ಭಾಗ್ಯ, ನಾನು ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅವಾಗ ನನ್ನ ಸೊಸೆ ನಿನ್ನ ಹತ್ರ ಏನೋ ಹೇಳಿದ್ಲಾ?
ಇಲ್ಲ ಲಕ್ಷ್ಮಕ್ಕ, ನಾನು ನಿನ್ನ ಸೊಸೆ ನಂಗೆ ಸಿಕ್ಕೇ ಇಲ್ಲ. ಯಾಕೆ?
ಮತ್ತು ನಿನ್ನ ಪಾತಿಮ್ಮನ ಕೈಲಿ ಹೇಳ್ದಂತೆ ಲಕ್ಷ್ಮಕ್ಕ ಮನೇಲಿದ್ರೆ ಏನು ಕೆಲಸ ಮಾಡಲ್ಲ ಅಂತ ಹೇಳ್ತವ್ರ ಸೊಸೆ ಅಂತ, ಹೌದಾ?
ಅಯ್ಯೋ, ನಾನು ಯಾಕಮ್ಮ ಹಂಗೆ ಹೇಳಲಿ ಬಾಬಾ, ನಿನ್ನ ಸೊಸೆ ನಂಗೆ ಸಿಕ್ಕೇ ಇಲ್ಲ. ಏನತ್ತೆ ಇದೆಲ್ಲ?
ಏನಿಲ್ಲ ಅಮ್ಮಯ್ಯ, ನಾನು ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಆವಾಗ ನೀನು ಭಾಗ್ಯ ಕೈಲಿ ಹೇಳ್ದಂತೆ ನಮ್ಮತ್ತೆ ಏನು ಕೆಲಸನೇ ಮಾಡಿಕೊಡಲ್ಲ, ಬೆಳಿಗ್ಗೆ ಹೊತ್ತು ಏನು ಮಾಡಿಕೊಡಲ್ಲ, ಕಾಪಿ ಇಟ್ಕೊಂಬಂದು ರೋಡಲ್ಲಿ ಕೂತ್ಕೊತಾಳೆ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ನಂಗೊಂದು ಕೆಲಸ ಮಾಡಿಕೊಡಲ್ಲ ಅಂತ ಹೇಳ್ದಂತೆ. ಹಂಗಂತ ಭಾಗ್ಯ ಹೋಗ್ಬಿಟ್ಟು ಪಾತಿಮ್ಮನ ಕೈಲಿ ಹೇಳಿದ್ಲು ಅಂತ ಪಾತಿಮ್ಮ ನಂಗೆ ಕೇಳಿದ್ಲು ಇವಾಗ. ಅದಕ್ಕೆ ಇದೆಲ್ಲ ಮನ್ಸಲ್ಲಿದ್ದರೆ ಒಂಥರ ಅಂದೆ ಅಂದೆ ಅಂತ ಅನಿಸ್ತೈತೈತೆ, ಅದಕ್ಕೆ ಕರ್ದ್ಬಿಟ್ಟು ಕೇಳೋಣ ಅಂತ ಕೇಳಿದೆ.
ಇಲ್ಲ ಅತ್ತೆ, ಭಾಗ್ಯಕ್ಕ ನಂಗೆ ಸಿಕ್ಕೇ ಇಲ್ಲ, ನಾನು ಯಾರ ಕೈಲೂ ಹಂಗೆ ಮಾತಾಡೋದೇ ಇಲ್ಲ.
ಅಯ್ಯೋ, ನಿನ್ನ ಬಗ್ಗೆ ನಂಗೆ ಗೊತ್ತಿಲ್ಲನೇ ಅಮ್ಮಯ್ಯ. ಪಾತಿಮಾ.
ಅರ್ರೇ, ನಮ್ದಕ್ಕೆ ಸರ್ಯಾಗಿ ಸಿಕ್ಕಾಕೊಂಡು ನಮ್ಗೆ ಇದು ಬೇಕಿತ್ತಾ ಬೆಳಿಗ್ಗೆ ಬೆಳಿಗ್ಗೆನೆ?
ಏನ್ ಲಕ್ಷ್ಮಕ್ಕ?
ಏನೇ ಇದೆಲ್ಲ ಮನೆಯಾಳ ಕೆಲಸ?
ಅರೆ, ನಾನು ತಮಾಷೆಗೆ ಹೇಳಿದ್ರೆ ನೀನು ಹೋಗಿ ಅದನ್ನೇ ಕೇಳದ ಲಕ್ಷ್ಮಕ್ಕ.
ಏನೇ ತಮಾಷೆ ನೀನು ತಮಾಷೆ? ಹಿಂಗೆ ಮಾಡಿ ಮಾಡಿ ಎಷ್ಟು ಮನೆ ಹಾಳು ಮಾಡಿ ಇಕ್ಕಿದ್ಯಾ ಹೇಳು.
ಏನೇ ಪಾತಿಮ್ಮ, ನನ್ನ ಯಾಕೆ ಮಧ್ಯದಲ್ಲಿ ತಂದೆ? ನಾನು ಯಾವಾಗ ಹೇಳಕ್ ಹೋಗಿದ್ದೆ ಪಾತಿಮ್ಮಕ್ಕ ಭಾಗ್ಯಕ್ಕನ ಕೈಲಿ ಈ ಥರ ಎಲ್ಲ ಹಿಂಗೆಲ್ಲ ಸುಳ್ಳು ಹೇಳಿದ್ಯಲ್ಲ? ಅರ್ರೇ, ಇದೆಲ್ಲ ಚೋಡ್ ಚೋಡು.
ಏನೇ ಚೋಡೋದು ಬದನೆಕಾಯಿ? ನೀನು ಹಿಂಗೆಲ್ಲ ಬುದ್ಧಿ ಇಟ್ಕೊಂಡಿರೋದಕ್ಕೆ ದಾರಿನಲ್ಲಿ ಒಬ್ಬರು ಮಾತಾಡ್ಸಲ್ಲ, ಒಬ್ಬರು ಮನೆ ಬಾಗಿಲಿಗೂ ನೀನು ಸೇರಿಸಲ್ಲ. ನನ್ನ ಸೊಸೆ ಏನು ಅಂತ ನಂಗೆ ಗೊತ್ತಿಲ್ಲೇನೆ? ನನ್ನ ಬಗ್ಗೆ ಮಾತಾಡ್ತಾಳೆ ಇಲ್ಲ ಅಂತ ನಂಗೆ ಗೊತ್ತಿಲ್ಲೇನೆ? ನೀನು ಹೇಳಿದ ತಕ್ಷಣ ನಾನು ನಂಬಿಡ್ತೀನಾ?
ಅರ್ರೇ, ನಮ್ದಕ್ಕೆ ತಪ್ಪಾಯ್ತು ಲಕ್ಷ್ಮಕ್ಕ. ನಾವೇನೋ ತಮಾಷೆಗೆ ಹೇಳ್ದೆ, ನೀನು ಅದನ್ನೇ ಸೀರಿಯಸ್ ಮಾಡ್ಕೊಂಡ್ಬಿಟ್ರೆ ನಾನೇನು ಮಾಡೋಕ್ಕಾಯ್ತದೆ?
ಇದೆಲ್ಲ ತಮಾಷೆ ಮಾಡೋ ವಿಷಯ ಏನೇ? ಇವತ್ತೇ ಕೊನೆ. ಇನ್ನೊಂದ್ಸಲ ನಮ್ಮ ಮಧ್ಯೆ ಏನಾರ ಬತ್ತಿ ಇಡಕ್ಕೆ ಬಂದರೆ ಅಷ್ಟೇ ನಿನ್ನ ಕತೆ.
ಅರೇ ಯಾರ್, ಇದು ನಮ್ದಕ್ಕೆ ಬೇಕಿತ್ತಾ ಬೆಳಿಗ್ಗೆ ಬೆಳಿಗ್ಗೆನೇ ಇವ್ರದಕ್ಕೆ ಕೈಲಿ ಬೈಸ್ಕೊಳೋದು? ಬಿಡು ಲಕ್ಷ್ಮಕ್ಕ, ಇನ್ನು ಮಾತಾಡಲ್ಲ ಅಂತ ಹೇಳ್ದೆ ತಾನೆ. ಹೋಗ್ಲಿ, ಒಂದು ಲೋಟ ಕಾಪಿನಾರ ಕೊಟ್ಟು ಕುಡ್ಕೊಂಡು ಹೋಯ್ತೀನಿ.
ಕಾಪಿನ? ಕಾಪಿ ಎಲ್ಲ ನಿಂಗೆ ಅದ್ರೊಳಗೆ ಒಂದು ದೊಡ್ಡ ವಿಷ ಹಾಕ್ಕೊಟ್ಬಿಡ್ಬೇಕು. ಹೋಗೇ ಇಲ್ಲಿಂದ.
ಅರ್ರೇ, ಹೋಯ್ತೀನಿ ಬಿಡು, ಅದೇ ಹಂಗೆ ಮಾತಾಡ್ತೀಯ?
ಹೋಗ್ಬೇಕು, ಇನ್ನೊಂದು ನಿಮಿಷ ನೀನು ಇಲ್ಲಿ ಇರ್ಕೂಡ್ದು.
ಅರೆ, ಇವ್ರದ್ದು ಮನೆ ಒಂದೇ ಇರೋದು ಅಂತ ತಿಳ್ಕೊಂಬಿಟ್ಟವ್ರೆ ನಮಗೆ ಊರ್ನಾಗೆ. ಇವಾಗಲೂ ಹೋದ್ರೆ ಎಷ್ಟೆಷ್ಟು ಕಾಪಿಗೆ ಕೊಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ನೀನು ಇವಾಗ ಹಿಂಗೆ ಕರೆದು ಕೇಳಿ ಒಳ್ಳೆ ಕೆಲಸ ಮಾಡಿದೆ ಲಕ್ಷ್ಮಕ್ಕ. ಇಲ್ಲ ಅಂದಿದ್ರೆ ನಿನ್ನ ಸೊಸೆ ಅಂದೋಳೇನೋ ಅಂದೋಳೇನೋ ಅಂತ ನೀನು ಮನಸ್ಸಲ್ಲಿ ಇಟ್ಕೊಂಡು ಅವಳ ಮೇಲೆ ದ್ವೇಷ ಸಾಧಿಸ್ತಾ ಇದ್ದೆ.
ಹೂನೆ ಅಮ್ಮಯ್ಯ, ನನ್ನ ಸೊಸೆ ಬಗ್ಗೆ ನಂಗೆ ಗೊತ್ತಲ್ಲ, ಅದಕ್ಕೆ ಅವ್ಳನ್ನ ಕೇಳ್ದಲ್ಲ ಮೊದಲು ನಿನ್ನ ಕೇಳಿದ್ದು.
ಸರಿ ಲಕ್ಷ್ಮಕ್ಕ, ನಾನು ಹೋಯ್ತೀನಿ.
ಹೂನೆ ಅಮ್ಮಯ್ಯ, ಸರಿ ಹೋಗು. ನನ್ನ ಮೇಲೆ ಏನಾನ ಬೇಜಾರಾಯ್ತಾ ಮೇಡಮ್ಮ?
ಇಲ್ಲ ಅತ್ತೆ, ಏಕೆ? ಅಲ್ಲ, ಭಾಗ್ಯನ್ನೆಲ್ಲ ಕರ್ಸಿದ್ನಲ್ಲ ಮಂತಕ್ಕೆ, ಅದಕ್ಕೆ ನನ್ನ ಮೇಲೆ ಏನೋ ಬೇಜಾರಾಯ್ತಾ ಅಂತ ಕೇಳಿದೆ. ಇಲ್ಲ ಅತ್ತೆ, ಭಾಗ್ಯಕ್ಕನ ಕರೆಸ್ಬಿಟ್ಟು ನೀವು ಒಳ್ಳೆ ಕೆಲಸನೇ ಮಾಡಿದ್ರಿ, ಇಲ್ಲಾಂದರೆ ನಿಮ್ಮ ಮನಸ್ಸಲ್ಲಿ ಅದೇ ಇದ್ದೋಗಿರೋದು. ಹೂನೇ ಅಮ್ಮಯ್ಯ, ನಾನು ಅದಕ್ಕೆ ಕರೆಸಿದ್ದು. ಮನ್ಸಲ್ಲಿ ಅನುಮಾನ ಇರಬಾರ್ದು, ಅದನ್ನೆಲ್ಲ ಬಗೆಹರಿಸ್ಕೋಬೇಕು ಅಂತ. ಹ್ಞೂ ಸರಿ ಅದೇ, ನನ್ಗೆ ಒಳಗಡೆ ಕೆಲಸ ಐತೆ, ನಾನು ಹೋಗ್ತೀನಿ. ಹ್ಞೂ ಸರಿ ಆಯಿತು, ಹೋಗು. ನಮ್ಮ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಧನ್ಯವಾದಗಳು.